ಈ ಹಿಂದೆ ಈ ಹಿಂದೆ ರಮೇಶ್ ಜಾರ್ ಈ ಹಿಂದೆ ರಮೇಶ್ ಜಾರಕಿಹೊಳಿ ಇದ್ದಾಗ ಒಂದ್ ಹಂತದ ಮಾತುಕತೆ ಆಗಿತ್ತು ನಾವು ಇಂಪ್ಲಿಮೆಂಟ್
ಈ ಜಾತಿ ಗಣತಿ ವಿಷಯದಲ್ಲಿ ಬಹಳ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಸರ್. ಆ ನಿಟ್ಟಿನಲ್ಲಿ ಏನ್ ಹೇಳ್ತಾರೆ ಸರ್ ತಾವು?
ಮಾತುಕತೆ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ, ಬರೀ ಮಾತುಕತೆ ಆಗಿದೆ, ಇಂಪ್ಲಿಮೆಂಟ್ ಆಗಿಲ್ಲ.
ಆಗ್ಬೇಕಾಗಿತ್ತು, ಇಂಪ್ಲಿಮೆಂಟ್ ಆಗಿ.
ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದೀವಿ, ಆ ಮಾಡ್ಬೇಕಂತ exchange, give and take.
Sir, ಜಾತಿ ಗಣತಿ ವರದಿಗೆ ತಮ್ಮ ಏನು ಸರ್?
ನಮ್ಮದು ಚರ್ಚೆ ಆಗ್ಬೇಕು ಫಸ್ಟು, ಸುದೀರ್ಘ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ನಲ್ಲಿ, ಸದನ್ನಲ್ಲಿ, ಪಬ್ಲಿಕ್ದಲ್ಲಿ. ಆಮ್ಯಾಗ ಅದು <clears throat> implement ಮಾಡಲಿಕ್ಕೆ ಕ್ರಮ ಕೈಗೊಳ್ಬೇಕು.
ಸರ್, ನಾಳೆ
ಆಮೇಲೆ ನಾಳೆ
ಸರ್, ಈಗ
ಬೆಳಗಾವಿಯಲ್ಲಿ
ಜನಾಕ್ರೋಶ ಬಿಜೆಪಿ ಜನ
ಕಾಂಗ್ರೆಸ್ ಸರ್, ಕಾಂಗ್ರೆಸ್ ಲೀಡರ್ಸ್ ಅದಕ್ಕೆ ಎಕ್ಸೆಪ್ಷನ್ ವ್ಯಕ್ತ ಮಾಡ್ಯಾರ ಸರ್. ಈಗ ಯಾಕಂದ್ರೆ ಈಗ ನಾಗರಾಜ್ ಯಾದವ್ ಅವ್ರು ಹೇಳ್ಯಾರ, ಒಂದ ಕಾಸ್ಟ್ ಅಲ್ಲಿ ಇದ್ದಿದ್ದು ಗ್ರೂಪ್ಸ್ ಈಗ ಬೇರೆ ಬೇರೆ ಕಾಸ್ಟ್ ಗ್ರೂಪ್ ಅಲ್ಲಿ ಸ್ಪ್ಲಿಟ್ ಮಾಡಿಬಿಟ್ಟಾರ ಅಂತ ಅದರಲ್ಲಿ.
ಅದನ್ನೇ ಹೇಳಿದ್ರಲ್ಲ, ಸದನಲ್ಲಿ ಚರ್ಚೆ ಆಗ್ಬೇಕಾದ ಅದಕ್ಕೆ ಹೇಳಿದ್ರು. ಯಾರ್ದು ಆತಂಕ ಇದೆ, ಸಮಸ್ಯೆ ಇದೆ, ಚರ್ಚೆ ಬಹಿರಂಗವಾಗಿ ಆಗಬೇಕು, ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು.
ಸರ್, ನಮ್ಮ ಕರಿಬೇಕು.
ಈಗ ಸ ಸದನ ಕರಿಬೇಕು, ಸ್ಪೆಷಲ್ ಅಧಿವೇಶನ ಕರಿಬೇಕಂತ ಡಿಮಾಂಡ್ ಇದೆ ನಮ್ಮದು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ. ಸೊ ಯಾರಿಗೆ ಆತಂಕ ಇದೆ, ಡೌಟ್ಸ್ ಇದೆ, ಅದು ಕ್ಲಿಯರ್ ಮಾಡಲಿಕ್ಕೆ ಅದಕ್ಕಿಂತ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದೂ ಇಲ್ಲ.
ಸರ್, ಸಿ ಎಂ ಅವರು ಹೋಮ್ವರ್ಕ್ ಕೊಟ್ಟಿದ್ರು ಎಲ್ಲಾ ಸ- ಸಚಿವರುಗಳಿಗೆ
ಸರ್ ನಾಳೆ.
ಇವತ್ತು ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ.
ಜಾತಿ ಗಣತಿ ವಿಷಯವಾಗಿ. ತಮಗೂ ಕೂಡ ಒಂದು ಪುಸ್ತಕ ಬಂದ ಸರ್,
ಯಾವ್ದು
ಇವತ್ತು
ಓದ್ಕೋತಾ ಇದಾರೆ ಅದನ್ನ.
ಕೊಟ್ಟಿದ್ರೆ ನೋಡ್ತೀನಿ, ನಾಳೆ ಹೋದಾಗ ಬೆಂಗಳೂರಿಗೆ ನೋಡ್ತೀವಿ. ಹದಿನೇಳು ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ.
ಇವತ್ತು ಡಿ ಕೆ ಶಿವಕುಮಾರ್ ತಮ್ಮ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ ಸರ್. ಇದು ಒಂದು ಎಲ್ಲೊಂದ್ರ ಸರ್ಕಾರದಲ್ಲಿ ಸಂಘರ್ಷಕ್ಕೆ ಕಾರಣ ಅಂತಾರೆ.
ನೋಡಿ, ಆ ಸಮುದಾಯದ ಮುಖಂಡರವರು, ಅದೇ ಅದೇ ಹೇಳಿದ ಒಕ್ಕಲಿಗ ನಾಯಕರ ಸಮುದಾಯದ ಮುಖಂಡರವರು, ಸುಮಾರು ಮೂ ಮೂವತ್ತೈದು ಜನ ಶಾಸಕರಿದ್ದಾರೆ ಅವರು. ಅವ್ರ ನೇತೃತ್ವದಲ್ಲಿ ಸಭೆ ಮಾಡ್ತಾರೆ. ನಾ ಹೇಳ್ತಾ ಅದಕ್ಕಿಂತ ಮುಂದೆ ಹೇಳ್ತಾ ಇದ್ದೀವಲ್ಲ, ಸದನದಲ್ಲಿ ಚರ್ಚೆ ಆಗ್ಬೇಕಂತ. ಅದಕ್ಕಿಂತ ಚರ್ಚೆ ಯಾವ್ದು ಬೇಕು ನಿಮಗೆ? ಸದನದಲ್ಲಿ ಒಂದು ಮೂರ್ನಾಲ್ಕು ದಿವಸ ಸ್ಪೆಷಲ್ ಅದಕ್ಕೆ ಹೇಳಬೇಕು, ಬೇರೆ ಏನು ಸಬ್ಜೆಕ್ಟ್ ತಗೋಬಾರ್ದು. ಯಾರು ಏನು ಬೇಕು ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡಲಿ. ತಪ್ಪಿದೆ ಅಂದ್ರೆ ತಪ್ಪು ಹೇಳಿ, ಸರಿ ಇದ್ರೆ ಸರಿ ಹೇಳಿ. ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡ್ತದೆ.